ಹಲೋ ಫ್ರೆಂಡ್ಸ್, ಬುಧವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಮೀನಾ ಮತ್ತು ಸೂರ್ಯ ಇಬ್ಬರು ಕೂಡ ಮಲ್ಕೊಂಡಿರ್ತಾರೆ. ಇಬ್ಬರು ಯೋಚನೆ ಮಾಡ್ತಾ ಇರ್ತಾರೆ, ಛೇ ಪಾಪ ಅವ್ರ ಹತ್ರ ಫೋನ್ನ ನಾನು ಹಾಕಿ ಕಿತ್ಕೋಬಾರ್ದಾಗಿತ್ತು, ಏನು ಅಂದ್ಕೊಂಡ್ರೋ ಏನೋ ಅಂತ ಹೇಳಿ ಬೇಜಾರು ಮಾಡ್ಕೋತಾ ಇರ್ತಾಳೆ. ಈ ಕಡೆ ಇವನು, ಅಲ್ಲ ಆ ಫೋನಲ್ಲಿ ಏನಿತ್ತು ಅಂತ ಹೇಳಿ ಹಾಗೆಲ್ಲ ಕಿತ್ಕೊಂಡ್ಬಿಟ್ಲು ಅಂಥದ್ದು ಏನಿರ್ಬೋದು, ಅದರಲ್ಲಿ ಏನಿದೆ ಅಂತ ಯೋಚನೆ ಮಾಡ್ತಾ ಇರ್ತಾರೆ ಅಲ್ವಾ. ಅಯ್ಯೋ ಪಾಪ ನನ್ನ ಹೆಂಡ್ತಿ ನನ್ನಿಂದ ಏನೆಲ್ಲ ಮುಚ್ಚಿಡ್ತಾಳೆ, ಅವಳು ಏನೂ ಮುಚ್ಚಿಟ್ಟಿರೋದಿಲ್ಲ, ಅದೇ ಏನೋ ಡೆಮ್ಮಪ್ಪಮ್ಮ ಅಂದ್ಲಲ್ಲ ಅವನ್ನೇ ಇಟ್ಕೊಂಡಿರ್ತಾಳೆ ಅನಿಸುತ್ತೆ. ನಾನು ಅವರಿಗೆ ಸಮಾಧಾನ ಮಾಡಬೇಕು, ಆ ವಿಚಾರದ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾರೆ. ನಾನೇ ಅವ್ರನ್ನ ಬೇರೆಯವರು ನನ್ನ ಫೋನ್ ನೋಡೋದು ಬೇಡ ಅಂತ ಹೇಳ್ಬಿಟ್ನಲ್ಲ, ತುಂಬ ಬೇಜಾರು ಮಾಡ್ಕೊಂಡಿದ್ದಾರೆ ಅನಿಸುತ್ತಾ. ಅವ್ರಿಗೇನಾದರೂ ಸಮಾಧಾನ ಮಾಡಲೇಬೇಕು, ಹೇಗಿದ್ರು ಐಸ್ ಕ್ರೀಮ್ ಮಾಡಿದ್ನಲ್ವಾ ಅದನ್ನೇ ತೊಗೊಂಡು ಬಂದು ಕೊಡ್ತೀನಿ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ರೀ ನಿದ್ದೆ ಬರ್ತಿಲ್ವಾ? ನಿದ್ದೆ ಬರ್ತಾ ಇದೆ ಕಣಮ್ಮ, ಇನ್ನೇನು ಹತ್ರದಲ್ಲಿದೆ. ನಾನು ಫೋನ್ ಕಿತ್ಕೊಂಡಲ್ಲ ಆವಾಗ ಬೇಜಾರಾಯ್ತಾ? ಬೇಜಾರು ಯಾಕಾಗುತ್ತೆ ಬಿಡು ಮೀನಾ, ನನಗೆ ನಿದ್ದೆ ಬರ್ತಾ ಇದೆ ಮಲ್ಕೊಳ್ಳ ಅಂತ ಹೇಳಿದಾಗ, ರೀ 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 ಮಲ್ಕೊಬೇಡಿ ಎದ್ದೇಳಿ ಬನ್ನಿ ಹೋಗೋಣ ಅಂತ ಹೇಳಿದಾಗ, ಅಲ್ಲ ಕಣೆ ಹೆಣ್ಮಕ್ಳು ಗಂಡನ ಖುಷಿ ಪಡಿಸ್ಬೇಕು ಅಂತ ಅಂದರೆ ಮಂಚದ ಹತ್ರ ಕರ್ಕೊಂಬರ್ತಾರೆ, ನೀನೇನೆ ಮಂಚದಿಂದ ಹೊರಗಡೆ ಕರ್ಕೊಂಡು ಹೋಗ್ತಾ ಇದೀಯಾ ಅಂತ ಹೇಳಿದಾಗ, ನೋಡಿ ನೀವು ಸುಮ್ಮ ಸುಮ್ಮನೆ ಏನೇನೋ ಮಾತಾಡಬೇಡಿ ಬನ್ನಿ ಅಂತ ಹೇಳಿ ಕರ್ಕೊಂಡು ಹೋಗ್ತಾಳೆ. ಆಗ ಯಾಕೆ ಯಾಕೆ ಅಂತ ಹೇಳಿದಾಗ, ರೀ ನೋಡಿ ಇಲ್ಲಿ ಬನ್ನಿ ನೀವು ಇಲ್ಲಿ ಕೂತ್ಕೊಳ್ಳಿ ಅಂತ ಹೇಳಿ ಹೊರಗಡೆ ಚಾಪೆ ಹಾಕ್ಸ್ತಾಳೆ. ಸರಿ ಸರಿ ಆಯಿತು ಹಂಗೆ ಮಲ್ಕೊಳ್ಳೋಂಬಾರೆ. ಮಲ್ಕೊಳ್ಳೋದ ಯಾಕೆ? ಅಲ್ಲ ಹೊರಗಡೆ ಬಂದು ಚಾಪೆ ಹಾಕಿದೆಯಲ್ವಾ ಇನ್ನೇನು? ಹಾಂ ಆಯಿತು ಮಲ್ಕೊಂಬಿಡಿ. ಲೇ ಹಿಂಗೆ ಮಲ್ಕೊಳ್ಳೋದಕ್ಕಾಗುತ್ತೇನೆ, ಬೆನ್ನೆಲ್ಲ ನೋವು ಬಂದ್ಬಿಡುತ್ತೆ. ಮೊದಲು ನೀನು ಹೋಗ್ಬಿಟ್ಟು ಅಲ್ಲಿ ಹಾಸಿಗೆ ಮೇಲೆ ಹಾಕಿದ್ದೀವಲ್ಲ ಬೆಡ್ಶೀಟು ಎಲ್ಲ ತೊಗೊಂಡು ಬಾ, ಹಾಗೆ ಹಚ್ಕೊಂಡು ತಪ್ಕೊಂಡು ಮನ್ಕೊಬಿಡೋಣ, ಎಷ್ಟು ಚೆನ್ನಾಗಿರುತ್ತಲ್ವಾ ಅಂತ ಹೇಳಿದಾಗ, ರೀ ಏನ್ರಿ ಇದು ಹೊರಗಡೆ? ಅಯ್ಯೋ ಒಳಗಡೆನೂ ಇದನ್ನೇ ಅಲ್ವಾ ಮಾಡ್ತಿದ್ದಿದ್ದು, ನೀವು ಒಂದು ನಿಮಿಷ ಸುಮ್ಮನೆ ಕೂತ್ಕೊಳ್ಳಿ ನಾನು ಬಂದೆ ಅಂತ ಹೇಳಿ ಹೋಗಿ ಐಸ್ ಕ್ರೀಮ್ ತೊಗೊಂಡು ಬರ್ತಾ ಇರ್ತಾಳೆ. ಅಷ್ಟರಲ್ಲಿ ರೀ ಕಣ್ಮುಚ್ಕೊಳ್ಳಿ, ಅಲ್ಲ ಕಣೆ ಈ ಚಳಿನಲ್ಲಿ ಹೊರಗಡೆ ಕರ್ಕೊಂಡು ಬಂದ್ಬಿಟ್ಟು ಕಣ್ಣು ಮುಚ್ಕೊಂಡು ಕೂತ್ಕೊಳ್ಳಿ ಅಂದರೆ ಹೆಂಗೆ ಆಗುತ್ತೆ ರೀ, ನೀವೀಗ ಮುಚ್ಕೊಂಡ್ರೆ ಅಷ್ಟೇ ನಾನು ತೋರಿಸೋದು. ಆ ಏನೇ ಅಂತ ಹೇಳಿದಾಗ, ನೀವು ಕಣ್ಣು ಮುಚ್ಕೊಂಡು ಕೂತ್ಕೊಂಡ್ರೆ ನಿನ್ಗೇನು ಸರ್ಪ್ರೈಸ್ ತೋರಿಸ್ತೀನಿ ಕೂತ್ಕೊಳ್ಳಿ ಅಂತ ಹೇಳಿ ಹೇಳ್ತಾಳೆ. ಸರಿ ಆಯಿತು ಬಾಮ್ಮ ಅಂತ ಹೇಳಿ ಹೇಳ್ತಾರೆ. ನೋಡಿ ಇಲ್ಲಿ ಅಂತ ಹೇಳಿದಾಗ, ಇದೇನೇ ಎಲೆಮಂಜು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಏನ್ರಿ ಇದು ಅಂತ ಹೇಳಿದಾಗ, ಅಯ್ಯೋ ಕನ್ನಡದಲ್ಲಿ ಹಂಗೆ ಕರೆಯೋದು ಏನೇ ಇಷ್ಟೊತ್ತಲ್ಲಿ ಅಂತ ಹೇಳಿ ಹೇಳಿದಾಗ, ರೀ ನೀವು ತುಂಬ ಬೇಜಾರು ಮಾಡ್ಕೊಂಡಿರ್ತೀರ ಅಲ್ವಾ, ಅದಕ್ಕೆ ನಿಮಗೆ ಸಮಾಧಾನ ಮಾಡೋಣ ಅಂತ ಹೇಳ್ಬಿಟ್ಟು ತೊಗೊಂಡು ಬಂದೆ ಅಷ್ಟೇ ಅಂತ ಹೇಳಿದಾಗ, ಹೌದಾ ಸರಿ ಆಯಿತು ತಿನ್ಸು ಅಂತ ಹೇಳಿ ಹೇಳ್ತಾಳೆ. ತಿನ್ನಿಸ್ತಾ ಇರ್ತಾಳೆ. ಆಗ ಯಾಕೆ ಇದೆಲ್ಲ ಪೀಠಿಕೆ ಅಂತ ಹೇಳಿದಾಗ, ಇರೇ ಒಂದು ನಿಮಿಷ ನೀನು ತೊಡೆ ಮೇಲೆ ಮಲ್ಕೊಂಡ್ಬಿಡ್ತೀನಿ ಹೇಳೇ ಈಗ ಅಂತ ಹೇಳಿ ಹೇಳ್ತಾನೆ. ಆಗ ರೀ ಅದು ನೀವು ಕನ್ಕನ್ ಬಗ್ಗೆ ಏನು ಯೋಚನೆ ಮಾಡಿದ್ದೀರಾ? ಅಯ್ಯೋ ಕನ್ಕನ್ ವಿಚಾರ ಇರಲಿ ಬಿಡು, ಈಗ ಒಳ್ಳೆ ಮೆತ್ತಗಿರೋ ತೊಡೆ ಮೇಲೆ ತಣ್ಣಗಿರೋಂಥ ಐಸ್ ಕ್ರೀಮ್ ತಿನ್ನೋದಕ್ಕೆ ಎಂಥ ಮಜಾ ಇರುತ್ತಲ್ವೇನೆ ರೀ, ತಿಂತಾ ಇದ್ದೀರ ತಾನೇ? ಹಾಗೆ ಹೇಳಿ ಕನ್ಕನ್ ಬಗ್ಗೆ ಏನು ಯೋಚನೆ ಮಾಡಿದ್ದೀರ ಅವಳ ಭವಿಷ್ಯಕ್ಕೆ? ಅವಳ ಭವಿಷ್ಯದಲ್ಲಿ ಮುಖ್ಯ ರಸ್ತೆ ಅಡ್ಡ ರಸ್ತೆ ಎಲ್ಲ ನಾನೇ ಕಣಮ್ಮ, ಅದಕ್ಕೆ ನಾನೆಲ್ಲ ಯೋಚನೆ ಮಾಡ್ತಾ ಇರೋದು ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ಅಲ್ಲ ರೀ ಅವಳಿಗೆ ಇಷ್ಟವಾಗಿರೋ ಜೀವನ ಸಿಗಬೇಕು, ಖುಷಿಯಾಗಿರಬೇಕು ಅಂದರೆ ಅವಳು ಇಷ್ಟಪಟ್ಟಿರೋ ಜೀವನನ ನಾವು ಕೊಡಬೇಕಲ್ವಾ, ಏನೇ ಏನೇ ಹೇಳ್ತಾ ಇದೀಯ ನೀನು ಅಂತ ಹೇಳಿದಾಗ, ರೀ ನೋಡಿ ಅವಳ ಮುಂದಿನ ಜೀವನ ಚೆನ್ನಾಗಿರಬೇಕು ಅಂತ ಅಂದರೆ ಅವಳಿಗೆ ಇಷ್ಟ ಆಗಿರೋರ ಜೊತೆ ಮದುವೆ ಆಗೋದಕ್ಕೆ ಬಿಡಬೇಕಲ್ವಾ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ನನಗೆ ಗೊತ್ತು ಕಣೆ ಅವ್ರ ಜೀವನ ಹೇಗಿರುತ್ತೆ ಅಂತ ಹೇಳಿ, ನಾನು ನಿನ್ನ ಮಾತು ನಂಬ್ಕೊಂಡು ಇಲ್ಲಿಗೆ ಬಂದಲ್ಲ ಅಂತ ಹೇಳಿ ಪಾಟಿಗೆ ಕೈ ಹೊಡ್ಕೋತಾ ಇರ್ತಾನೆ. ಯಾಕ್ರಿ ಹೀಗೆಲ್ಲ ಮಾಡ್ತಾ ಇದ್ದೀರಾ, ಕೈ ನೋವಾಗಲ್ವಾ? ನನ್ನ ಕೈ ನೋವಾಗುತ್ತೆ ಅಂತ ನಿನ್ಗೆ ಹೇಗೆ ಗೊತ್ತು ರೀ? ನೋಡಿದ್ರೆ ಮಾತ್ರ ಗೊತ್ತಾಗುತ್ತಾ ಅಲ್ಲಿ ಏನಾಗುತ್ತೆ ಅನ್ನೋದು ನನ್ನ ಮನ್ಸಿಗೆ ಅನ್ಸಲ್ವಾ ಅಂತ ಹೇಳಿದಾಗ, ಹಂಗೆ ಕಣೆ, ಮುಂದೆ ಅವಳ ಜೀವನದಲ್ಲಿ ಏನಾಗುತ್ತೆ ಅಂತ ಹೇಳಿ ನನ್ನ ಮನ್ಸಿಗೆ ಅನ್ನಿಸ್ತಾ ಇದೆ. ಅದೇ ಕಾರಣಕ್ಕೇ ಅವನ ಜೊತೆ ಮದುವೆ ಬೇಡ ಅಂತ ಹೇಳ್ತಾ ಇರೋದು. ಅದಕ್ಕೆ ಈ ಐಸ್ ಕ್ರೀಮ್ ಕೊಟ್ಟು ನೈಸ್ ಮಾಡಿ ಪೀಠ ಹಾಕಿ ಕೂರಿಸ್ಕೊಂಡಿದ್ಯಾ ಅಂತ ಹೇಳಿ ಅಲ್ಲಿಂದ ಎದ್ದೋಗ್ಬಿಡ್ತಾನೆ. ಬೇಜಾರು ಮಾಡ್ಕೊಂಡು ಹಾಗೆ ಇವಳು ಕೂಡ ಕೂತ್ಕೋತಾಳೆ. ಈ ಕಡೆ ನೋಡಿದ್ರೆ ಕನಕ ಮಲ್ಕೊಂಡಿರ್ತಾಳೆ, ನಿದ್ದೆ ಬಂದಿರೋದಿಲ್ಲ. ಅರುಣ್ ಕೂಡ ಹಾಗೆ ಯೋಚನೆ ಮಾಡ್ತಾ ಇರ್ತಾನೆ. ಇವರಿಬ್ಬರು ಕೂಡ ಹಾಗೆ ಕನ್ಸು ಕಾಣ್ಕೊಂಡು ಖುಷಿಯಲ್ಲಿರ್ತಾರೆ. ಈ ಕಡೆ ನೋಡಿದ್ರೆ ರೋಹಿಣಿ ಮಲ್ಕೊಳ್ಳೋದಕ್ಕೆ ಅಂತ ಹೇಳಿ ರೂಮಿಗೆ ಬರ್ತಾಳೆ. ಅಬ್ಬಾ ಎಷ್ಟೊಂದು ಸುಸ್ತಾಯಿತು, ತುಂಬ ನಿದ್ದೆ ಬರ್ತಾಯಿದೆ ಮನೋಜ್ ಅಂತ ಹೇಳ್ತಾಳೆ. 2 ನಿಮಿಷ ನಿದ್ದೆ ಹೋಗ್ಬಿಡ್ತೀನಿ, ಆ 2 ನಿಮಿಷಕ್ಕೆ ಕೆಳಗಡೆ ಹಾಸ್ಕೋಬೋದು ಹಾಸ್ಕೋ ಅಂತ ಹೇಳ್ತಾನೆ. ಏನು ಹೇಳ್ತಾ ಇದ್ದೀರಾ ಮನೋಜ್, ಕೆಳಗಡೆ ಹಾಸ್ಕೋಬೇಕಾ? ಹೌದು, ಯಾಕೆ ಅಮ್ಮ ಹೇಳಿಲ್ವಾ ಅಮ್ಮನ ಮನ್ಸಿಗೆ ತುಂಬಾ ಬೇಜಾರಾಗಿದೆ. ಏನು ಅಮ್ಮನ ಮನಸ್ಸಿಗೆ ಬೇಜಾರಾಗಿದೆ, ಅದಕ್ಕೆ ನಾನು ಯಾಕೆ ಕೆಳಗಡೆ ಮಲ್ಕೋಬೇಕು, 1 ಲಕ್ಷ ಕೊಡಬೇಕು ಅಂತ ಹೇಳಿಲ್ವಾ ಅಂತ ಹೇಳಿದಾಗ ಮನೋಜ್ ಏನು ಮಾತಾಡ್ತಾ ಇದ್ದೀರಾ ನೀವು? ಹೌದು ರೋಹಿಣಿ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ಅಲ್ಲ ರೀ, ನೀವೇನು ಗಂಡನ ಏನು ಅಂದ್ಕೊಂಡಿದ್ದೀರಾ? ಆ ಅಮ್ಮನ ಮಾತು ಕೇಳಿ ಬೇಡ ಅಂತ ಅನ್ನೋದಿಲ್ಲ, ಎಷ್ಟು ಕೇಳಬೇಕು ಅಷ್ಟು ಕೇಳಬೇಕು. ಅದನ್ನು ಬಿಟ್ಬಿಟ್ಟು ನೀವು ಮಂಚದಿಂದ ರೂಮ್ ಒಳಗಡೆ ಬರೋವಾಗೆಲ್ಲ ಅಮ್ಮನ್ನೇ ನೆನಪಿಸ್ಕೊಂಡು ಬಂದರೆ ಹೇಗ್ರಿ? ಗಂಡ ಹೆಂಡತಿ ಹೇಗಿರಬೇಕು ಅಂತ ಹೇಳಿ ಹೇಳ್ಕೊಡ್ತಾರೆ, ಆದರೆ ರೂಮ್ ಒಳಗಡೆ ಹೇಗಿರಬೇಕು ಹೇಗಿರ್ತಾರೆ ಅಂತ ಹೇಳಿ ನೋಡೋದು ಇಲ್ಲ ಕೇಳೋದು ಇಲ್ಲ. ಏನ್ರಿ ನೀವು ನಿಮ್ಮ ಅಮ್ಮನ ಮಾತು ಕೇಳ್ಕೊಂಡು ಹೀಗೆಲ್ಲ ಮಾಡ್ತೀರಾ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ನೋಡು ರೋಹಿಣಿ, ಅಮ್ಮಂಗೆ ತುಂಬ ಬೇಜಾರಾಗಿದೆ, ಅದು ನನಗೆ ತುಂಬ ಬೇಜಾರಾಗ್ತಾ ಇದೆ, ನೀನು ಅದನ್ನೆಲ್ಲ ಅರ್ಥ ಮಾಡ್ಕೊಂಡು ಕೆಳಗಡೆ ಮಲ್ಕೋಬೇಕು ಅಷ್ಟೇ. ಹೌದಾ, ಕೆಳಗಡೆ ಮಲ್ಕೊಳ್ಳೋದು ನನಗೇನು ತುಂಬ ದೊಡ್ಡ ವಿಚಾರ ಅಲ್ಲ, ಹಾಗೆ ನಿಮ್ಮ ಮನಸ್ಸಿಂದ ದೂರ ಹೋಗೋದು ನನಗಿಂತ ದೊಡ್ಡ ವಿಚಾರ ಏನಲ್ಲ, ಆದರೆ ನಾನು ನಿಮ್ಮ ಮನಸ್ಸಿಂದ ದೂರ ಹೋಗ್ತೀನಿ ಅಂತ ಇಟ್ಕೊಳ್ಳಿ, ಅದನ್ನೆಲ್ಲ ಸಹಿಸ್ಕೋತೀರಾ ಅಂತ ಹೇಳಿ ಕೇಳ್ತಾ ಇರ್ತಾನೆ. ಆಗ ಅದು ಹಾಗಲ್ಲ, ಬಿಡು ಹೋಗಲಿ ಅಂತ ಹೇಳ್ಬಿಟ್ಟು ಸರಿ ಅಂತ ಹೇಳಿ ಅವ್ನು ಕೆಳಗಡೆ ಹಾಸ್ಕೋತಾ ಇರ್ತಾನೆ. ಏನಾಗಿದೆ ನಿಮಗೆ, ಯಾಕೆ ಈ ರೀತಿಯೆಲ್ಲ ನಡ್ಕೋತಾ ಇದ್ದೀರಾ? ಗಂಡ ಗಂಡನ ಥರ ನಡ್ಕೊಳ್ರಿ. ಅಲ್ಲ ರೀ, ನಾನು 1 ಲಕ್ಷ ದುಡ್ಡು ಕೊಟ್ಟು ದುಡ್ಡನ್ನು ಕೊಟ್ಟು ಸರನ ತೊಗೊಂಡು ಬಂದಿರೋದು. ಆ ಸರನ ನಿಮ್ಮಮ್ಮ ಹೇಳ್ದೆ ಕೇಳದೆ ಹೋಗ್ಬಿಟ್ಟು ಕೊಟ್ಟು ಬಂದಿದ್ದಾರೆ. ಅಲ್ಲಿ ದುಡ್ಡು ಹೋಗಿದ್ದು ನಂದೆ, ಸರ ಹೋಗಿದ್ದು ನಂದೆ. ಅದನ್ನು ಬಿಟ್ಬಿಟ್ಟು ಇವಾಗ ನೀವು ಅದು ಅಲ್ಲದೆ ಅವರಿಗೆ 1 ಲಕ್ಷ ಕೊಡು ಅಂತ ಕೇಳ್ತಾ ಇದ್ದೀರಲ್ಲ, ಎಲ್ಲಿಂದ ತಂದು ಕೊಡೋದು? ಅದು ನನಗೆ ಗೊತ್ತಿರುತ್ತೆ. ನೀವು 5 ಡಿಗ್ರಿ ಓದಿದ್ದೀರಾ, ಅದರಲ್ಲೇ ಶೋರೂಮಲ್ಲಿ ಬೇರೆ ಕೆಲಸ ಮಾಡ್ತಾ ಇದ್ದೀರಾ, ಕೊಡ್ರಿ 1 ಲಕ್ಷನ ಅಂತ ಹೇಳಿದಾಗ ಕಣ್ಬಿಟ್ಕೊಂಡು ನೋಡ್ತಾ ಇರ್ತಾನೆ. 1 ಲಕ್ಷ ಕೇಳಿದ ತಕ್ಷಣನೇ ಈ ಇಷ್ಟಿರೋ ಹೈಬಾಲ್ನ ಟೆನ್ನಿಸ್ ಬಾಲ್ ಥರ ದೊಡ್ಡದಾಗಿ ಮಾಡ್ಕೊಂಡು ನೋಡ್ತಾ ಇದ್ದೀರಲ್ಲ, ಹಾಗಲ್ಲ, ಗಂಡಸ ಕೈಲಿ ಆಗಲ್ಲ ಅಂದರೆ ನಾನು ಹೆಣ್ಣೆಂಗ್ಸು ಹೇಗ್ರಿ ತರಬೇಕಾಗುತ್ತೆ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಅಷ್ಟರಲ್ಲಿ ಶಾಂತಿ ಇದನ್ನೆಲ್ಲ ಕೇಳಿಸ್ಕೊಂಡ್ಬಿಡ್ತಾಳೆ, ಒಳಗಡೆ ಬರ್ತಾಳೆ. ಏಯ್ ಏನೋ ನೀನು, ಅವಳು ಮಹಾರಾಣಿ ಥರ ಮಂಚದ ಮೇಲೆ ಕೂತಿದ್ದಾಳೆ, ನೀನು ತಿಗಣೆ ಥರ ನೆಲದ ಮೇಲೆ ಒಡ್ಡಾಡ್ತಾ ಇದೀಯಾ? ಅದು ಅಮ್ಮ ಹಾಗಲ್ಲಮ್ಮ, ಏನೇ ನನ್ನ ಮಗನ ಏನಂತ ಅನ್ಕೊಂಡಿದ್ಯಾ ನೀನು, ನಿನ್ನ ಮಹಾರಾಣಿ ಥರ ಮೇಲೆ ಕೂತ್ಕೊಂಡ್ಬಿಡೋದಾ? ರಾಜ್ಮಾಡ್ರಿ ರಾಜ್ಮಾತೆ, ಬಿನ್ನಾಣ್ಗಿತ್ತಿ ಕಣೆ ನೀನು, ಹಂಗೆ ಹಂಗೆ ಅಂತ ಹೇಳಿ ಬೈತಾ ಇರ್ತಾಳೆ. ಅತ್ತೆ ನೀವು ತಪ್ಪು ಮಾಡ್ತಾ ಇದ್ದೀರಾ, ತಪ್ಪು ನಾನೆಲ್ಲ ಕಣೆ ಮಾಡ್ತಾ ಇರೋದು, ನೀನು ಮಾಡಿರೋದು ತಪ್ಪು ಅಂತ ಹೇಳಿ, ಏ ಮನುಜ ಇದು ಬರೋ ಅಂತ ಹೇಳ್ತಾರೆ. ಯಾಕಮ್ಮ ನೀನೋಗಿ ನಿಮ್ಮ ಅಪ್ಪನ ಹತ್ರ ಮಲ್ಕೋ, ನೀನು ನಾನು ನೆಲದ ಮೇಲೋ ಸೋಫಾ ಮೇಲೋ ಎಲ್ಲೋ ಒಂದು ಕಡೆ ಮಲ್ಕೋತೀನಿ, ಎದ್ದು ನಡಿಯೋ, ನೆಲದ ಮೇಲೆ ಒದ್ದಾಡ್ತಾ ಇದ್ದಾನೆ ತಿಗಣೆ ಥರ, ನನ್ನ ಮಗುನ ರಾಜನ ಥರ ಬೆಳಗ್ಸಿದ್ದೀನಿ, ಇವಳು ನೋಡಿದ್ರೆ ಇವಳು ಮಂಚದ ಮೇಲೆ ಮಲ್ಕೊಂಡು ನನ್ನ ಮಗುನ ಕೆಳಗಡೆ ಮಲಗಿಸಿದಾಳೆ ಅಂತ ಹೇಳಿ ಬೈಕೊಂಡು ಅಲ್ಲಿಂದ ಕರ್ಕೊಂಡು ಹೋಗ್ಬಿಡ್ತಾಳೆ. ಇವಳು ಬೇಜಾರು ಮಾಡ್ಕೊಂಡು ಕೂತ್ಕೋತಾಳೆ.
ಈ ಕಡೆ ನೋಡಿದ್ರೆ ಪಾಪ ಶ್ರುತಿ ಪ್ಲ್ಯಾನ್ ಎಲ್ಲ ಮಾಡಿಕೊಂಡು ಕೂತಿರ್ತಾಳೆ, ರೆಸ್ಟೋರೆಂಟ್ ಹೇಗೆಲ್ಲ ಮಾಡಬೇಕು ಅಂತ ಹೇಳಿ. ಅಷ್ಟರಲ್ಲಿ ರವಿ ಕೂಡ ಬರ್ತಾನೆ. ಅಬ್ಬಾ ಶ್ರುತಿ, ತುಂಬಾ ಸುಸ್ತಾಯಿತು. ರವಿ ಒಂದು ನಿಮಿಷ ಬಾಯಿಲಿ ನೋಡು, ಅದೆಲ್ಲ ಏನೋ ಸುಮ್ಮನೆ ಇಲ್ಲೇ ಹೇಳು. ಅಯ್ಯೋ ನೀನು ಬಾಯಿಲಿ ಅಂತ ಹೇಳಿ ಹೇಳ್ತಾನೆ. ನೋಡಿಲ್ಲಿ ರವಿ ಅಂದ ತಕ್ಷಣನೇ, ನೋಡು ಶ್ರುತಿ, ನೀನು ಗ್ಲಾಸ್ ನೋಡು, ಟೈಲ್ಸ್ ನೋಡು, ಆಮೇಲೆ ಇದು ನೋಡು ಅದು ನೋಡು ಅಂತ ಹೇಳಿ ಅದ್ರ ಬಗ್ಗೆ ಎಲ್ಲ ಕೇಳಬೇಡ. ನನಗಿವಾಗ ಅದ್ರ ಬಗ್ಗೆ ಪುರ್ಸೊತ್ತು ಇಲ್ಲ. ನೋಡು, ಇಷ್ಟು ದಿನ ನನ್ನನ್ನು ನೀನು ವರ್ಕರ್ ಅಂತಿದ್ದೆ, ಈಗ ನಾನು ಪಾರ್ಟ್ನರ್ ಆಗ್ತಾ ಇದ್ದೀನಿ. ಇವಾಗ ನನ್ನ ಜೀವನದಲ್ಲಿ ನಾನು ಕೂಡ ಒಂದು ಲೆವೆಲಿಗೆ ಬರ್ತೀನಿ. ಸ್ವಲ್ಪ ದಿನ ಅಷ್ಟೇ ಮಾರ್ಕೆಟಿಂಗು ಬಿಸ್ನೆಸ್ ಎಲ್ಲ ತಿಳ್ಕೊಂಡು ನಾನೇ ಓನ್ ರೆಸ್ಟೋರೆಂಟ್ನ ಶುರು ಮಾಡಿಬಿಡ್ತೀನಿ ಅಂತ ಹೇಳಿ ಹೇಳ್ತಾನೆ. ಆಗ ಹೌದೌದು ಶುರು ಮಾಡ್ತೀಯಾ ಶುರು ಮಾಡ್ತೀಯಾ, ಅದಕ್ಕೇನೊಂದು 10 ವರ್ಷ ಆಗಬೇಕಾಗುತ್ತೆ ಅಷ್ಟೇ ಅಂತ ಹೇಳಿದಾಗ, ಹೌದು 10 ವರ್ಷ ಆಗಲಿ ಬಿಡು, ನಾನು ನಿನ್ನ ಪಾರ್ಟ್ನರಾಗಿ ನೋಡಬೇಕು ಅಂತ ಅನ್ಕೋತಾ ಇಲ್ಲ, ನಾನು ನಿನ್ನ ಓನರಾಗಿ ನೋಡಬೇಕು ಅಂತ ಅನ್ಕೋತಾ ಇದ್ದೀನಿ. ನೀನೇನು ಯಾವಾಗಲೂ ಕೂಡ ಅವಳ ಬಗ್ಗೆ ಯೋಚನೆ ಮಾಡ್ತಾ ಇರ್ತೀಯಾ ಅಂತ ಹೇಳಿದಾಗ, ಶ್ರುತಿ ನೀನು ಅದನ್ನು ಬಿಡು, ಮೊದಲು ನಿಮ್ಮಮ್ಮ ಕೊಟ್ಟಿರೋ ಚೆಕ್ಕನ್ನು ವಾಪಸ್ ಕೊಡು ಅಂತ ಹೇಳಿದಾಗ, ನೋಡು ನಿನ್ನ ಹತ್ರ ಮಾತಾಡೋದು ಒಂದೇ, ಸುಮ್ಮನೆ ನಾನು ಕಿವಿಗೆ ಏರ್ಪೋರ್ಟ್ಸ್ ಹಾಕೊಂಡು ಸಾಂಗ್ ಕೇಳೋದು ಒಂದೇ ಅಂತ ಹೇಳಿದಾಗ, ನನ್ನ ಹತ್ರನೂ ಇದೆ ನಾನು ಕೇಳ್ತೀನಿ ಅಂತ ಹೇಳಿ ಇಬ್ಬರು ಕೂಡ ಏರ್ಪೋರ್ಟ್ಸ್ ಹಾಕೊಂಡು ಸಾಂಗ್ ಕೇಳ್ತಾ ಇರ್ತಾರೆ. ಆದರೆ ಇಬ್ಬರು ಕೂಡ ಒಂದೇ ಸಾಂಗ್ ಕೇಳ್ತಾ ಇರ್ತಾರೆ. ಹಾಗೆ ಇಬ್ಬರು ಡ್ಯಾನ್ಸ್ ಮಾಡ್ತಾ ಕೂತಿರ್ತಾರೆ. ಇವಳು ನೋಡ್ಬಿಟ್ಟು ಆ ಇಯರ್ಫೋನ್ನ ಒಂದನ್ನ ಕಿತ್ಕೊಂಡ್ಬಿಟ್ಟು ಅವನದೇ ಇವಳಿಗೆ ಕೊಡ್ತಾಳೆ, ಇವೊಂದು ಅವನಿಗೆ ತಗೋತಾನೆ. ಅದಾದಮೇಲೆ ಇಬ್ಬರು ಒಂದೇ ಸಾಂಗ್ ಹಾಕಿರ್ತಾರೆ. ನೋಡಿದ್ಯಾ, ನಾವಿಬ್ಬರು ಒಂದೇ ಥರ ಯೋಚನೆ ಮಾಡ್ತೀವಿ, ಹೌದು, ಆದರೆ ಆ ರೆಸ್ಟೋರೆಂಟ್ ವಿಚಾರನ ಬಿಟ್ಟು ಅಂತ ಹೇಳಿ ಹೇಳ್ತಾ ಇರ್ತಾನೆ. ಸರಿ ಆಯಿತು ಬಾ, ಇದೇ ಖುಷಿಗೆ ನಾವು ಹೊರಗಡೆ ಹೋಗಿ ಸುತ್ತಾಡ್ಕೊಂಡು ಬರೋಣವಾ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಅಯ್ಯಯ್ಯೋ ಖುಷಿಗೆ ಹೊರಗಡೆನೇ ಯಾಕೆ ಹೋಗಬೇಕು, ಬಾ ನಾವು ಇಲ್ಲೇ ತೋರಿಸ್ತೀನಿ ಎಷ್ಟು ಚೆನ್ನಾಗಿರುತ್ತೆ ಅಂತ ಹೇಳಿ ತಪ್ಕೋತಾ ಇರ್ತಾನೆ. ರವಿ ಸುಮ್ಮನೆ ಬಾಯಿ ಮುಚ್ಕೊಂಡು ಮಲ್ಕೊಂಡ್ರೆ ಸರಿ ಅಂತ ಹೇಳಿ ದಬಾಯಿಸ್ತಾ ಇರ್ತಾಳೆ. ಬೆಳಗಾಗಿರುತ್ತೆ. ಸೂರ್ಯ ಒಂದು ವಧುವರ ಕೇಂದ್ರ ಅಂತ ಹೇಳಿರುತ್ತೆ, ಅಲ್ಲಿಗೆ ಬಂದಿರ್ತಾನೆ. ಬಂದ್ಬಿಟ್ಟು ಅಬ್ಬಬ್ಬಬ್ಬಬ್ಬ ಏನೋ ಇದು, ನಾವು ಕಾರಲ್ಲಿ ಆ ಡ್ರೈವಿಂಗ್ ಸೀಟಲ್ಲಿ ಕೂತ್ಕೊಂಡು ಶರ್ಟಿಂದ ಚಡ್ಡಿ ತನಕ ಎಲ್ಲ ಒದ್ದೆ ಮಾಡಿಕೊಂಡು ದುಡ್ಡು ನೋಡೋದು ಅಷ್ಟರಲ್ಲೇ ಇದೆ, ಇವ್ರು ನೋಡೋದು ಒಂದು ಹೆಣ್ಣಿಗೆ ಗಂಡು, ಗಂಡಿಗೆ ಹೆಣ್ಣನ್ನು ಲಾಕ್ ಮಾಡೋದಕ್ಕೆ ಇಷ್ಟು ದೊಡ್ಡ ಆಫೀಸು, ಇಷ್ಟು ಚೇರು, ಇಷ್ಟು ಕಂಪ್ಯೂಟ್ರು ಎಲ್ಲ ಇಟ್ಕೊಂಡು ಕೂತಿದ್ದಾರಲ್ಲೋ ಅಂತ ಹೇಳಿ ಹೇಳ್ತಾ ಇರ್ತಾನೆ. ನಮ್ಮ ಕನಕಂಗೆ ಒಂದು ಒಳ್ಳೆ ಹುಡುಗ ಸಿಗ್ತಾನಲ್ವಾ ಅಂತ ಹೇಳಿ ಮಾತಾಡ್ಕೋತಾ ಇರ್ತಾರೆ. ಅಷ್ಟರಲ್ಲಿ ಒಬ್ಬ ಒಳಗಡೆ ಕೂತಿರ್ತಾನೆ. ಅಲ್ಲ ಕಣೋ, ಹೆಂಗಿದ್ರು ಕನಕಂಗೆ ಒಂದು ಗಂಡು ನೋಡೋಕೆ ಬಂದಿದ್ದೀವಿ, ನಿಂಗೊಂದು ಹೆಣ್ಣು ನೋಡ್ಬಿಡ್ತೀನಿ. ಯಾಕಂದರೆ ಇವಾಗ ಒಂದು ಡಿಕಕ್ಷನಿಗೆ ಹಾಲು ಹಾಕೋಕ್ಕಾಗಲಿ ಅಥವಾ ನೀನು ತಿನ್ನೋ ಅನ್ನಕ್ಕೆ ದಾಲ್ ಹಾಕೋಕ್ಕಾಗಲಿ ಎಲ್ಲದಕ್ಕೂ ಒಬ್ಳು ಹೆಂಗ್ಸ್ ಬೇಕೇ ಬೇಕಲ್ವೇನೋ, ಅದಕ್ಕೆ ಕಣೋ ಅಂತ ಹೇಳಿದಾಗ, ನೋಡಪ್ಪ ಆ ಸವಾಸ ನನಗೆ ಬೇಡ ಅಂತ ಹೇಳ್ತಾನೆ. ಅಷ್ಟರಲ್ಲಿ ಆಪೋಸಿಟಲ್ಲಿ ಒಬ್ಬ ಕೂತಿದ್ದನು, ಸರ್ ಜೀವನದ ಸಾರಾಂಶನ ಕರೆಕ್ಟಾಗಿ ಹೇಳ್ಬಿಟ್ರಿ ಸರ್ ನೀವು ಅಂತ ಹೇಳ್ತಾನೆ. ಆಗ ಸರ್ ನಾ ಹಾಗಿದ್ರೆ ನಮ್ಮ ಹುಡುಗಿಗೆ ಒಂದು ಗಂಡು ಸಿಗುತ್ತಾ? ಸಿಗುತ್ತೆ ಸರ್, ಯಾಕೆ ಸಿಗಲ್ಲ, ನಾನೊಂದಷ್ಟು ಪ್ರಶ್ನೆಗಳನ್ನ ಕೇಳ್ತೀನಿ, ಅದಕ್ಕೆ ಉತ್ತರ ಕೊಡಬೇಕು. ಏನು ಕೇಳಿ ಸರ್? ನಿಮಗೆ ಆಗ್ತಾನೆ ಚಿಗುರಿರುವಂತಹ ಜಾಲಿ ಮರ ಒಳ್ಳೇದಾ, ಓಕೆ ಆಗುತ್ತಾ, ಅಥವಾ 50 ವರ್ಷದ್ದು ಅರಳಿ ಮರ ಓಕೆ ಆಗುತ್ತಾ? 50 ವರ್ಷದ ಅರಳಿ ಮರ ಸರ್. ಮತ್ತು ಇವಾಗ ತಾನೇ ಹುಟ್ಟಿರೋ ಜೂಲ್ ನಾಯಿ ಇಷ್ಟ ಆಗುತ್ತಾ? 50 ವರ್ಷದಿಂದ ಹುಟ್ಟಿರೋ 50 ವರ್ಷದ ಹಸು ಇಷ್ಟ ಆಗುತ್ತಾ? ಅಯ್ಯೋ 50 ವರ್ಷದ ಹಸುನೇ ಶ್ರೇಷ್ಠ ಸರ್ ಅಂತ ಹೇಳಿದಾಗ, ಹಾಗಿದ್ರೆ ನಿಮ್ಮ ಹುಡುಗಿಗೆ ಯಾಕೆ ಮಾತ್ರ ಈಗಿನ ಕಾಲದ ಹುಡುಗನ ನೋಡ್ತಾ ಇದ್ದೀರಾ, 55 ವರ್ಷದ ಒಳ್ಳೆ ಎಕ್ಸ್ಪೀರಿಯನ್ಸ್ ಇರುವಂತಹ ವ್ಯಕ್ತಿನ ಯಾಕೆ ನೋಡ್ತಾ ಇಲ್ಲ ಅಂತ ಹೇಳ್ತಾರೆ. ಅಂದರೆ ನೀವೇನು ಸರ್ ಹೇಳ್ತಾ ಇರೋದು, ನನ್ನನ್ನೇ ನೋಡ್ಬೋದಲ್ವಾ, ನಿಮ್ಮ ಹುಡುಗಿಗೆ ನಾನೇ ಜೀವನ ಕೊಡ್ತೀನಿ ಅಂತ ಹೇಳಿದಾಗ, ಅಯ್ಯೋ ನನ್ನ ಮಗನೇ ಅಂತ ಹೇಳಿ ಜಾಡ್ಸೋದು ಎದ್ದೋಗೋ ಅಂತ ಹೇಳ್ತಾನೆ. ಸಾರ್, ಎದ್ದೋಗೋದಕ್ಕಾಗೋದಿಲ್ಲ, BP sugar ಮಾತ್ರೆ ನುಂಗ್ಕೊಂಡು ಕೂತಿದ್ಯಾ, ಎದ್ದೋಗೋದಕ್ಕಾಗೋದಲ್ಲ ಅಂತೀಯ? ಮಂಡಿ ತುಂಬ ನೋವು ಸರ್, ಎದ್ರೆ ಕೀ ಕೀ ಅಂತ ಸೌಂಡ್ ಬರುತ್ತೆ. ನೋಡೋ, ನನಗೆ ತಡೆಯೋದಕ್ಕಾಗ್ತಾ ಇಲ್ಲ, ಮೊದಲು ನನ್ನ ಮಗುನ ಎದ್ದು ಆಚೆ ಕಳಿಸ್ಬಿಡು ಅಂತ ಹೇಳಿದಾಗ ಸರಿ ಅಂತ ಹೇಳಿ ಅವನ ಫ್ರೆಂಡು ಹೊರಗಡೆ ಕಳಿಸ್ತಾನೆ. ಇವರಿಬ್ಬರು ಒಳಗಡೆ ಬರ್ತಾರೆ. ಬಂದ ತಕ್ಷಣವೇ ನಮ್ಮ ಹುಡುಗಿ ಜಾತಕ ಕೊಟ್ಟಿದ್ನಲ್ಲ ಅಂತ ಹೇಳಿದಾಗ ಪುರೋಹಿತರು ನೋಡ್ಬಿಟ್ಟು, ಹಾಂ ಒಂದು ಹುಡುಗ ಇದ್ದಾನೆ ಅಂತ ಹೇಳ್ತಾರೆ. ನಿಮ್ಮ ಹುಡುಗಿ ಜಾತಕಕ್ಕೆ ಒಂದು ಅಂತ ಒಬ್ಬ ಹುಡುಗ ಇದ್ದಾನೆ, ಅವನು ಪೊಲೀಸ್ ಇನ್ಸ್ಪೆಕ್ಟ್ರು, ಟ್ರಾಫಿಕ್ ಇನ್ಸ್ಪೆಕ್ಟ್ರು ಅಂತ ಹೇಳಿದಾಗ, ಓ ಜಯನಗರ ಸೆಕೆಂಡ್ ಮೈನು 6th cross ಮನೆ ಅಲ್ವಾ ಅಂತ ಹೇಳಿದಾಗ, ಹೌದು ಇದೆಲ್ಲ ನಿಮಗೆ ಗೊತ್ತು, ಅವನ ಹೆಸರು ಅರುಣ್ ಅಲ್ವಾ ಅಂತ ಹೇಳಿದಾಗ, ಹೌದು ಹೌದು ಅವ್ರ ಅಮ್ಮನ ಇಲ್ಲೇ ಬಂದಿದ್ದಾರೆ ಮಾತಾಡಿ ಅಂತ ಹೇಳ್ತಾರೆ. ಹಾಗಿದ್ರೆ ನಮ್ಮ ಹುಡುಗಿಗೆ ಈ ಮದುವೆ ಬೇಡ ಅಂತ ಹೇಳ್ತಾನೆ. ಆಗ ಯಾಕಪ್ಪ ಹೀಗೆಲ್ಲ ಮಾತಾಡ್ತಾ ಇದೆಯಾ, ಜಾತಕ ತುಂಬ ಚೆನ್ನಾಗಿದೆ, ಜಾತಕ ಚೆನ್ನಾಗಿದೆ ಆದರೆ ಹುಡುಗನೇ ಸರಿ ಇಲ್ಲ ಅಂತ ಹೇಳಿ ಎದ್ದೋಗ್ತಾನೆ. ಏನಮ್ಮ ಅವರು ನಿಮಗೆ ಮುಂಚೆನೇ ಗೊತ್ತಾ ಅಂತ ಹೇಳಿದಾಗ, ಗೊತ್ತಪ್ಪ, ನನ್ನ ಮಗ ಇವ್ರ ಮನೆ ಹುಡುಗಿನೇ ಲವ್ ಮಾಡ್ತಾ ಇರೋದು, ಅವರಿಬ್ಬರು ಒಪ್ಪಿದ್ದಾರೆ ಆದರೆ ಇವ್ನು ಮಾತ್ರ ಒಪ್ತಾ ಇಲ್ಲ ಅಂತ ಹೇಳಿದಾಗ, ನೋಡಮ್ಮ ಆ ಹುಡುಗಿ ತುಂಬ ಅದೃಷ್ಟವಂತೆ, ನಿಮ್ಮ ಮನೆಗೆ ಬಂದರೆ ನಿಮ್ಮ ಮನೆ ಅದೃಷ್ಟನೇ ಬದಲಾಗುತ್ತೆ, ನೀವೇನಾದರೂ ಆಗಲಿ ಮಾತಾಡಿ ಇದನ್ನು ಒಪ್ಪಿಸಿ, ನೀವು ಇದನ್ನು ಒಪ್ಸೋದ್ರಿಂದ ಏನು ಚಿಕ್ಕೋರಾಗಲ್ಲ ಅಲ್ವಾ ಅಂತ ಹೇಳಿದಾಗ ಅವರಮ್ಮ ಕೂಡ ಹಾಗೆ ಡಿಸಿಷನ್ ಇದು ಮಾಡ್ತಾ ಇರ್ತಾರೆ. ಈ ಕಡೆ ನೋಡಿದ್ರೆ ಕನಕನ ನೋಡೋದಕ್ಕೆ ಅಂತ ಹೇಳಿ ಅವ್ರ ಬಾವ ಕೂಡ ಮನೆಗೆ ಬರ್ತಾ ಇರ್ತಾರೆ. ಅವರಮ್ಮ ಯಾಕೆ ಮುಖ ಊದಿಸ್ಕೊಂಡು ಮನೆಗೆ ಬಂದಿದ್ಯಾ, ಏನಾಯ್ತೆ ಅಂತ ಹೇಳಿ ಕೇಳ್ತಾರೆ. ಆಗ ಅದು ಅಮ್ಮ ಅಂತ ಹೇಳಿ ಹೇಳ್ತಾ ಇರ್ಬೇಕಿದ್ರೆ ಅಂಥದ್ದು ಏನಾಯಿತು ಹೇಳು ಅಂತ ಹೇಳಿ ಕೇಳ್ತಾರೆ. ಆಗ ಸರಿ, ನೀನು ಇಷ್ಟೊಂದು ಮುಖ ಊದಿಸ್ಕೊಂಡಿದ್ಯಾ ಅಂತ ಅಂದಮೇಲೆ ನೀನು ಹಾಸ್ಪಿಟ್ಲಿಗೆ ಕೆಲಸಕ್ಕೆ ಹೋಗಿ ಬಂದಿದ್ಯಾ ಅಥವಾ ಹೊರಗಡೆ ಎಲ್ಲಾದರೂ ಸುತ್ತಾಡ್ಕೊಂಡು ಬಂದಿದ್ಯಾ? ಕೆಲಸಕ್ಕೆ ಹೋಗಿದ್ದೆ, ಸಾಕ್ಷಿ ಬೇಕಾ, ನಿನ್ನ ಅಳಿಯನ್ ಕೇಳು ಅಂತ ಹೇಳಿದಾಗ, ಭಾವನ ಅವ್ರು ಯಾಕೆ ಬಂದಿದ್ರು ಇಂಟರ್ವ್ಯೂ ತೊಗೊಳೋದಕ್ಕೆ ಅಂತ ಹೇಳ್ತಾರೆ. ಆಗ ಅಷ್ಟೆಲ್ಲ ಅವನು ಬರ್ತಾನೆ, ಏನಾಯಿತು ಭಾವ, ಯಾಕೆ ಹೀಗೆಲ್ಲ ಮಾತಾಡ್ತಾ ಇದ್ದಾಳೆ, ಇವಳ ಬಗ್ಗೆ ಗೊತ್ತಾಗದೇ ಇರೋಂತಹದ್ದು ಒಂದು ಸತ್ಯ ಗೊತ್ತಾಯಿತು, ಅದನ್ನು ಕೇಳಿದ್ದಕ್ಕೆ ಹಿಂಗೆಲ್ಲ ಮಾತಾಡ್ತಾ ಇದ್ದಾಳೆ ಅಂತ ಹೇಳಿದಾಗ, ಏನಾಯ್ತೆ, ಏನೇ ಮಾಡಿದ್ಯಾ ಅಂತ ಹೇಳಿ ಅವರಮ್ಮ ಕೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಮೀನಾ ಬಂದು ಕನಕಂಗೆ ನೀನೇನು ಟೆನ್ಷನ್ ಮಾಡ್ಕೋಬೇಡ, ಮಾತಾಡಬೇಡ ಅಂತ ಹೇಳಿ ಸನ್ನೆ ಮಾಡಿಬಿಡ್ತಾಳೆ. ಇದಿಷ್ಟು ಬುಧವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗಂತೂ ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್.